ನನಗೆ ಉಂಟಲ್ಲ, ನನ್ನ Birthday ಅಂದರೆ ತುಂಬ ಖುಷಿ ಮಾರ್ರೆ. ಎಂತ ಅಂತ ಗೊತ್ತಿಲ್ಲ, ನನ್ನ ಮನಸ್ಸಿನ ಒಳಗಿಂದ ಖುಷಿ ಆಗ್ತದೆ ನನ್ನ Birthday, ನನ್ನ Birthday ಅಂತ. ಒಂದು ವರ್ಷಕ್ಕೆ ಒಮ್ಮೆನೇ ಬರುವ ಆ ಬರ್ಡೇಗೆ ನಾನು ವರ್ಷ ಪೂರ್ತಿ ಪ್ಲ್ಯಾನಿಂಗ್ ಮಾಡ್ತಾ ಇರ್ತೇನೆ. ಎಂಥ ಡ್ರೆಸ್ ಹಾಕಬೇಕು, ಎಲ್ಲಿಗೆ ಹೋಗಬೇಕು, ಹೇಗೆ ಸೆಲೆಬ್ರೇಷನ್ ಮಾಡಬೇಕು, ಎಂಥ ಗಿಫ್ಟ್ ಬೇಕು ಅಂತ ಇದೇ ಯೋಚನೆ ಮಾಡ್ತಾ ಇರ್ತೇನೆ. ಮೇ ಬಂದರೆ ಸಾಕು, ನನ್ನ Birthday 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 ಅಂತ ಟಾಪ್ ಆಫ್ the world ಇರ್ತೇನೆ ನಾನು. ಕೆಲವರೆಲ್ಲ Birthday ಇದ್ದರೆ ಸಹ Birthday ದಿನ ಚಪ್ಪೆ ಚಪ್ಪೆ ಇರ್ತಾರೆ. ನನಗೆ ಹಾಗೆ ಇರ್ಲಿಕ್ಕೆ ಆಗೋದಿಲ್ಲ. ನಮ್ಮ ಮನೆಯಲ್ಲಿ ಸಹ ಕೆಲವರಿದ್ದಾರೆ, ಅವರೆಲ್ಲ Birthday ಅಂದರೆ ಸಹ ಎಂತ ಅಷ್ಟು ಇಂಟ್ರೆಸ್ಟ್ ಎಲ್ಲ ತೋರಿಸೋದಿಲ್ಲ. ನಾನಂತೂ ಫುಲ್ ಇಂಟ್ರೆಸ್ಟಲ್ಲಿ ರೆಡಿ ಆಗ್ತಾ ಇರ್ತೇನೆ. ಸೊ ಹಾಗೆ ಇವತ್ತು ನಾನು ನನ್ನ Birthday ಟ್ರಿಪ್ನ ವಿಡಿಯೋನ ಶೇರ್ ಮಾಡ್ತಾ ಇದ್ದೇನೆ. ಹೋಪ್ ನಿಮಗೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತೇನೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟ್ರಿಪ್ಪಿನ ಹಿಂದಿನ ದಿನ ಎಂತೆಲ್ಲ ಬೇಕು, ಬಟ್ಟೆ ಬರೆ ಅದು ಇದು A to Z ಎಲ್ಲ ಸಹ ಪ್ಯಾಕ್ ಮಾಡಿ ಇಟ್ಕೊಂಡೆ ಬ್ಯಾಗಲ್ಲಿ. ಆಮೇಲೆ ಚಂದ ಮಾಡಿ ಮಲ್ಕೊಂಡೆ. ಮರುದಿನ ಈಗ ಎದ್ದು ಒಳ್ಳೆ ಮಾಡಿ ರೆಡಿಯಾಗಿ ಈಗ ಟ್ರಿಪ್ಪಿಗೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ಟ್ರಿಪ್ಪಿಗೆ ಹೋಗುವಾಗ ಈ ನಮ್ಮ ಮನೆಯ ಮುದ್ದು ಮಂಗುಗೆ ಮತ್ತು ನಮ್ಮ ಮನೆ ಎದುರುಗಡೆ ಮುದ್ದು ಮುದ್ದಾದ ಕರು, ಹಸು, ದನ ಎಲ್ಲ ಉಂಟು. ಅದಕ್ಕೆಲ್ಲ ಬಾಯ್ ಮಾಡಿ ನಮ್ಮ ಕ್ಯಾಬ್ ಕೂಡ ಬಂತು. ಆ ಟೈಮ್ಗೆ ಕ್ಯಾಬಲ್ಲಿ ಕೂತ್ಕೊಂಡು ನಾನು ಜೈ ಹನುಮಾನ್ ಅಂತ ಹೇಳಿ ಹೊರಟ್ವಿ ಟ್ರಿಪ್ಪಿಗೆ. ಎಲ್ಲಿ ಎತ್ತ ಅಂತ ಮುಂದೆ ನಿಮಗೇನೆ ಗೊತ್ತಾಗ್ತದೆ, ನೋಡ್ತಾ ಇರಿ. ಮನೆಯಲ್ಲಿ ಮನೆ ಹತ್ರ ಪ್ರಾಣಿ ಎಲ್ಲ ಇದ್ದರೆ ಅದಕ್ಕೆ ಫುಡ್ ಹಾಕ್ತಾ ಇದ್ರೆ ಅದನ್ನು ಬಿಟ್ಟು ಹೋಗುವಾಗ ಸ್ವಲ್ಪ ಬೇಜಾರಾಗ್ತದೆ. ಒಂದಿನಕ್ಕೆ ಹೋಗೋದಾದರೂ ಕೂಡ ಅದನ್ನು ನೋಡುವಾಗ ಬೇಜಾರಾಗ್ತದೆ. ಅದು ಕೂಡ ನಮ್ಮನ್ನು ನೋಡಿ ಒಂಥರ ಬೇಜಾರು ಮಾಡ್ಕೊಳ್ಳುತ್ತೆ. ಸೊ ಅದನ್ನು ನೋಡ್ತಾ ನಾನು ಹೊರಟಿದ್ದೆ. ಈಗ ನಮ್ಮ ಮನೆಯಿಂದ ಏರ್ಪೋರ್ಟ್ಗೆ ತುಂಬಾ ಹತ್ತಿರ. ಚೆನ್ನೈಯಲ್ಲಿ ಏರ್ಪೋರ್ಟ್ ಸಿಟಿ ಮಧ್ಯದಲ್ಲೇ ಉಂಟು. ಸೊ ನೋಡ್ತಾ ನೋಡ್ತಾ ಇರುವಾಗನೇ ಏರ್ಪೋರ್ಟ್ ಬಂದಾಯಿತು. ಏರ್ಪೋರ್ಟಲ್ಲಿ ಫ್ಲೈಟಲ್ಲಿ ಹೋಗಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಆದರೆ ಕಾಯೋದೇ ಸಮಸ್ಯೆ. ಒಂದು ಬೇಗ ಬರಬೇಕು, ಅಲ್ಲಿ ಒಂದು 3 ಗಂಟೆ ಕೂತ್ಕೊಳ್ಬೇಕು, ಮತ್ತೆ ಫ್ಲೈಟ್ ಬರ್ತದೆ, ಅದರಲ್ಲಿ ಹೋಗಬೇಕು. ಅದೇ ಸ್ವಲ್ಪ ಸಮಸ್ಯೆ ಅಂತ ಕರಕರಿ ಅಂತ ಅನಿಸ್ತದೆ. ಆದರೆ ಅಷ್ಟು ದೂರ ಎಲ್ಲ ನಮಗೆ ನಡ್ಕೊಂಡು ಹೋಗಲಿಕ್ಕೆ ಆಗೋದಿಲ್ಲ, ಗಾಡೀಲಿ ಹೋಗಲಿಕ್ಕೆ ಆಗೋದಿಲ್ಲ, ಹಾರ್ಕೊಂಡೇ ಹೋಗಬೇಕು. ಸೊ ಹಾಗಾಗಿ ಆ ಕಾಯೋದ್ರಲ್ಲಿ ಕೂಡ ಒಂಥರ ಮಜಾ ಉಂಟು. ಕಾದು ಕಾದು ನಮ್ಮ ಈ ಪುಷ್ಪಕ ವಿಮಾನದಲ್ಲಿ ಹೋಗುವಾಗ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋದದ್ದೇ ಗೊತ್ತಾಗೋದಿಲ್ಲ. ಅದೊಂದು ತುಂಬ ಖುಷಿ ಆಗ್ತದೆ. ರಪಕ್ಕ ಬಂದಾಗ್ತದೆ ನಮ್ಮ ಪ್ಲೇಸ್. ಈಗ ಏರ್ಪೋರ್ಟ್ ಒಳಗೆ ಬಂದು ಚೆಕ್ಕಿನ್ ಎಲ್ಲ ಆಗಿ ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ನಮ್ಮ ವಿಮಾನ ಬರೋ ಹತ್ರ ಬಂದು ಕುತ್ಕೊಂಡಿದ್ದೇವೆ. ಇಲ್ಲಿ ಕಾಣ್ತದೆ ನೋಡಿ, ಅದೇ ನಮ್ಮ ವಿಮಾನ. ಈಗ ಹೀಗೆ ಟರ್ನ್ ಮಾಡಿ ಬರಬೇಕು. ಅಷ್ಟು ತನಕ ನಾನು ಎಲ್ಲ ಏರ್ಪೋರ್ಟ್ನ ಒಂದು ರೌಂಡ್ ಹಾಕೊಂಡು ಬಂದೆ. ಏರ್ಪೋರ್ಟಲ್ಲೆಲ್ಲ ಅಂಗಡಿನ ನೋಡಲಿಕ್ಕೆ ಚಂದ, ಎಂತಾದರೂ ತಗೊಳ್ಳುವ ಅಂತ ಹೇಳಿ ಹೋದರೆ ಒಂದಕ್ಕೆ ಡಬ್ಬಲ್ ಉಂಟು. ಸೊ ಹಾಗೆ ಸುಮ್ಮನೆ ಎಲ್ಲ ಸಹ ನೋಡ್ಕೊಂಡು ಬಂದು ನಾನು ಕುತ್ಕೊಂಡೆ. ಕುತ್ಕೊಳ್ಳುವಾಗ ನಮ್ಮ ಸೈಡಲ್ಲಿ ನಮ್ಮ ವಿಮಾನ ಬರ್ತಾ ಉಂಟು, ಅದನ್ನು ನೋಡ್ತಾ ಕೂತ್ಕೊಂಡೆ. ಸ್ಟಾರ್ಟಿಂಗಲ್ಲಿ ಈ ಸಲ ಬರ್ಡೇಗೆ ಅಲ್ಲಿ ಹೋಗುವ ಇಲ್ಲಿ ಹೋಗುವ ಅಂತ ದೊಡ್ಡ ದೊಡ್ಡ ಪ್ಲ್ಯಾನ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಆದರೆ ಈ ಯುದ್ಧ ಎಲ್ಲ ಆಯ್ತಲ್ಲ, ಸೊ ಹಾಗಾಗಿ ಎಲ್ಲಿ ಸಹ ಹೋಗೋದು ಬೇಡ, ಸುಮ್ಮನೆ ಯಾಕೆ ಅಂತ ಮನೇಲೇ ಇರುವ ಅಂತ ಎಲ್ಲ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಆಗಿತ್ತು. ಆಮೇಲೆ ಲಾಸ್ಟಲ್ಲಿ ಲಾಸ್ಟ್ ಮೂಮೆಂಟಿಗೆ ಈ ಟ್ರಿಪ್ ಪ್ಲ್ಯಾನ್ ಆಯಿತು. ನನಗಂತೂ ತುಂಬ ಖುಷಿ. ಸೊ ಫೈನಲಿ ಹೋಗ್ತಾ ಇದ್ದೇವೆ ಅಂತ. ಯಾವಾಗಲೂ ಕೂಡ ಲಾಸ್ಟ್ ಮಿನಿಟಲ್ಲಿ ಟ್ರಿಪ್ ಪ್ಲ್ಯಾನ್ ಆಗೋದು, ಸರ್ಪ್ರೈಸ್, ಲಾಸ್ಟ್ ಮಿನಿಟ್ ಸರ್ಪ್ರೈಸ್ ಎಲ್ಲ ಇರ್ತದಲ್ವ, ಅದು ತುಂಬ ಖುಷಿ ಕೊಡ್ತದೆ ಮನಸ್ಸಿಗೆ. ಸೊ ಈ ಟ್ರಿಪ್ ಕೂಡ ಹಾಗೇನೆ ತುಂಬ ಖುಷಿಯಲ್ಲಿ ಹೊರಟಿದ್ದೇವೆ. ಸೊ ಈಗ ಬೋರ್ಡಿಂಗ್ ಎಲ್ಲ ಸ್ಟಾರ್ಟ್ ಆಯಿತು. ನಾನು ಬೋರ್ಡಿಂಗ್ ಪಾಸ್ ಎಲ್ಲ ತೋರಿಸಿ ಈಗ ಫ್ಲೈಟ್ ಒಳಗೆ ಹೋಗುವ ಅಂತ ಹೋಗ್ತಾ ಇದ್ದೇನೆ. ಇಲ್ಲಿ ನಮ್ಮ ಫ್ಲೈಟ್ ಕೂಡ ನಿಂತ್ಕೊಂಡಿದೆ. ಮೇಲೆ ನೋಡುವಾಗ ಎಷ್ಟು ಸಣ್ಣ ವಿಮಾನ ಥರ ಕಾಣ್ತದೆ, ಈಗ ಇಲ್ಲಿ ನೋಡಿದರೆ ಎಷ್ಟು ದೊಡ್ಡ ವಿಮಾನ ಉಂಟು ನೋಡಿ. ನನಗೆ ಈ ಥರನೇ ಡೈರೆಕ್ಟ್ ಏರ್ಪೋರ್ಟಿಂದ ಫ್ಲೈಟ್ ಒಳಗಡೆ ಹೋಗ್ಲಿಕ್ಕೇ ಇಷ್ಟ. ಅದು ಏರ್ಪೋರ್ಟ್ ಶಟಲ್ ಬಸ್ ಇರ್ತದಲ್ಲ, ಅದರಲ್ಲಿ ಹೋಗಲಿಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಈ ಥರ ನಾವೇ ನಡ್ಕೊಂಡು ಹೋಗಲಿಕ್ಕೆ ತುಂಬ ಖುಷಿ ಆಗ್ತದೆ. ಅದೇ ಥರ ಇವತ್ತಿನ ನಮ್ಮ ಏರ್ ಇಂಡಿಯಾ ಫ್ಲೈಟ್ ಕೂಡ ನಾವೇ ಹೋಗ್ಲಿಕ್ಕಿತ್ತು. ಸೊ ಹೋಗ್ತಾ ಇದ್ದೇವೆ, ಈಗ ಫ್ಲೈಟನ್ನು ಹತ್ತಾ ಇದ್ದೇವೆ. ಇನ್ನು ಫ್ಲೈಟಿಗೆ ಫ್ಯೂಲ್ ಹಾಕಬೇಕು, ಆಮೇಲೆ ನಮ್ಮ ಲಗೇಜ್ ಎಲ್ಲ ಫ್ಲೈಟ್ ಒಳಗೆ ತುಂಬಿಸಬೇಕು, ಎಲ್ಲ ಪ್ಯಾಸೆಂಜರ್ ಬರಬೇಕು, ಆಮೇಲೆ ನಮ್ಮ ಪೈಲಟ್ ಸಾಹೇಬ್ರವರು ಫ್ಲೈಟನ್ನು ಓಡಿಸ್ತಾರೆ. ಅಷ್ಟೊತ್ತುವರೆಗೂ ನಾವು ಫ್ಲೈಟಲ್ಲೇ ಕುತ್ಕೋಬೇಕು. ಹಾಗೆ ಈಗ ಕುತ್ಕೊಂಡು ಕಾಯ್ತಾ ಇದ್ದೇವೆ ಫ್ಲೈಟ್ ಒಳಗಡೆ. ನಾವು ಹಣ ಕೊಟ್ಟು ಬುಕ್ ಮಾಡಿದ್ದು ವಿಂಡೋ ಸೀಟು, ಆದರೆ ನಮಗೆ ಸಿಕ್ಕಿದ್ದು ವಿಂಡೋದ ಪಕ್ಕದ ಸೀಟು. ನಾವು ಹಣ ಕೊಟ್ಟು ಬುಕ್ ಮಾಡಿದ ಏಜೆನ್ಸಿಯವರು ಫ್ಲೈಟ್ ಅವ್ರಿಗೆ ಹೇಳಲೇ ಇಲ್ಲ. ಸೊ ಅವರದ್ದು ಮಿಸ್ಕಮ್ಯುನಿಕೇಷನ್ ಆಗಿ ಸೊ ನಮಗೆ ಆ ವಿಂಡೋ ಸೀಟ್ ಸಿಗಲಿಲ್ಲ. ನಮ್ಮ ಹಣ ರಿಫಂಡ್ ಮಾಡಿದರು. ಅವರು ಫ್ಲೈಟ್ ಅವರೇ ಯಾವುದೋ ಸೀಟ್ ಕೊಡ್ತಾರೆ ನೋಡಿ, ಅದೇ ನಮಗೆ ಸೀಟ್ ಸಿಕ್ತು. ಮತ್ತು ಕೆಲವೆಲ್ಲ ಎಂತ ಮಾಡಲಿಕ್ಕೆ ಆಗೋದಿಲ್ಲ, ಸೊ ಸಿಕ್ಕಿದ್ದೇ ನಮ್ಮ ನಸೀಬ್ ಅಂತ ಹೇಳ್ತಾ ಹೋಗ್ತಾ ಇರಬೇಕು. ಸೊ ನಮ್ಮ ಫ್ಲೈಟ್ ಈಗ ಟೇಕ್ ಆಫ್ ಆಗ್ತಾ ಉಂಟು. ಟೇಕ್ ಆಫ್ ಆಗುವಾಗ ಸ್ವಲ್ಪ ಹೆದರಿಕೆ ಆಗ್ತದೆ, ಅದು ಫ್ಲೈಟ್ ಎಲ್ಲ ಶೇಕ್ ಆಗ್ತದಲ್ಲ, ಸೊ ಹಾಗಾಗಿ ಸ್ವಲ್ಪ ಗಡಗಡ ಅಂತ ಆಗ್ತದೆ, ಕಿವಿ ಎಲ್ಲ ಬಂದಾಗ್ತದೆ, ಮತ್ತು ಎಂತ ತಲೆ ಎಲ್ಲ ತಿರುಗ್ದಾಗೆ ಆಗ್ತದೆ. ಸೊ ಆಮೇಲೆ ಟೇಕ್ ಆಫ್ ಆದ ನಂತರ ಎಲ್ಲ ಸರಿ ಆಗ್ತದೆ. ಸೊ ಆಮೇಲೆ ನಾವು ಇಲ್ಲಿ ಮ್ಯಾಗಿ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ತಗೊಂಡಿದ್ವಿ, ಕ್ಯಾಶು ನಟ್ ತಗೊಂಡಿದ್ವಿ, ರೋಸ್ಟೆಡ್ ಕ್ಯಾಶು ನಟ್. ಅದು ತಿಂದು ಆದ ನಂತರ ನಮ್ಮ ಡೆಸ್ಟಿನೇಷನ್ ಬಂದೇ ಬಿಟ್ಟು. ನಾವು ಬಂದಿರೋದು ವಾರಣಾಸಿಗೆ, ಕಾಶಿಗೆ. ಈ ಸಲ ನನ್ನ ಬರ್ಡೇ ಸೆಲೆಬ್ರೇಷನ್ ಕಾಶಿಯಲ್ಲಿ. ಲಾಸ್ಟ್ ಮೂಮೆಂಟಲ್ಲಿ ನಾವು ನಮ್ಮ ಭಾವನ ಹತ್ರ ಮಾತಾಡ್ತಾ ಇರುವಾಗ ಕಾಶಿಗೆ ಹೋಗುವ ಕಾಶಿಗೆ ಹೋಗುವ ಅಂತ ಹೀಗೇನೆ ಒಂದು ಥಾಟ್ ಬಂತು. ಇಮಿಡಿಯೇಟ್ ಆಗಿ ನಾವು ಟಿಕೆಟ್ ನೋಡಿದ್ವಿ, ಟಿಕೆಟ್ಸ್ ಕೂಡ ಅವೈಲೇಬಲ್ ಇತ್ತು. ಸೊ ಹಾಗಾಗಿ ಈ ಸಲ ಕಾಶಿಗೇನೆ ಹೋಗುವ ಅಂತ ಕಾಶಿಗೇನೆ ಹೊರಟ್ವಿ. ಇದೆಲ್ಲ ಆದದ್ದು ನಮ್ಮ ಕಾಶಿ ವಿಶ್ವನಾಥ ದೇವರ ದಯದಿಂದ. ಅವರೇ ನಮ್ಮನ್ನು ಕರ್ಸ್ಕೊಂಡದ್ದು. ನಾವು ರಿಟೈರ್ಡ್ ಎಲ್ಲ ಆದಮೇಲೆ ಹೋಗುವ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ವಿ. ಇನ್ನೂ ಸಹ ಪ್ರಾಯ ಉಂಟಲ್ವ, ಪ್ರಾಯ ಎಲ್ಲ ಆದಮೇಲೆ ಸ್ವಲ್ಪ ಪ್ರಾಯ ಹೋದ್ಮೇಲೆ ಹೋಗುವ ಹಾಗೆಲ್ಲ ಅಂದ್ಕೊಳ್ತಾ ಇದ್ವಿ. ಆದರೆ ಅವರು ಇಲ್ಲ, ಈಗನೇ ದರ್ಶನ ಮಾಡ್ಕೊಂಡು ಹೋಗು ಬಾ ಅಂತ ನಮ್ಮನ್ನು ಕರೆದಿದ್ದ ಥರ ನಮಗೆ ಫೀಲ್ ಆಗಿ ನಾವು ಇಮಿಡಿಯೇಟ್ ಆಗಿ ಟಿಕೆಟ್ ಎಲ್ಲ, ಫ್ಲೈಟ್ ಎಲ್ಲ ಬುಕ್ ಮಾಡಿಕೊಂಡು ಹೋದ್ವಿ. ಇಲ್ಲಿ ಎಲ್ಲ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ನಮಗೆ ನಸೀಬಿದ್ರೆ ಮಾತ್ರ ಹೋಗಲಿಕ್ಕೆ ಆಗ್ತದೆ. ಸೊ ನಮಗೆ ನಸೀಬ್ ಬಂದಿದೆ. ಇಲ್ಲಿ ಕಾಲಿಟ್ಟು ಕೂಡಲೇ ಒಂಥರ ಪಾಸಿಟಿವ್ ಎನರ್ಜಿ ನಮಗೆ ಸಿಗ್ತದೆ. ಸೊ ನಂಗಂತೂ ತುಂಬಾ ಖುಷಿ ಆಯಿತು ಇಲ್ಲಿ ಬಂದದ್ದು, ನನ್ನ Birthday ಸೆಲೆಬ್ರೇಟ್ ಮಾಡಿದ್ದು. ಎಲ್ಲರೂ ಸಹ ಕಾಶಿ, ವಾರಣಾಸಿ ಅಂತ ಹೇಳಿದ್ದು ಕೇಳಿದ್ದು ಮಾತ್ರ ನಾನು. ಆದರೆ ನಾವು ಇಲ್ಲಿ ಫಸ್ಟಿಗೆ ಕಾಶಿಗೆ ಬಂದು ಏರ್ಪೋರ್ಟಿಂದ ಹೊರಗಡೆ ಹೋಗಿ ಫಸ್ಟಿಗೆ ಕಾಲು ಸ್ಪರ್ಶ ಮಾಡುವಾಗ ಕಾಶಿಗೆ ಆ ವೈಬ್ರೇಷನ್, ಆ ಪಾಸಿಟಿವ್ ಎನರ್ಜಿ ನಮಗೆ ಫೀಲ್ ಆಗ್ತದೆ. ನನಗೆ ಕೂಡ ತುಂಬ ಫೀಲ್ ಆಯಿತು, ಮನಸ್ಸಿನ ಒಳಗಿಂದ ಪಾಸಿಟಿವಿಟಿ ಫೀಲ್ ಆಯಿತು ಮತ್ತು ತುಂಬ ಖುಷಿ ಆಯಿತು. ಸೊ ನಾವು ಇಲ್ಲಿ ಬಂದದ್ದು ತುಂಬಾ ನಮಗೆ ಮನಸ್ಸಿಗೆ ಸಂತೋಷ ಆಯಿತು. ನಮ್ಮ ಭಾವ ಎಲ್ಲ ಕೂಡ ಪ್ರೀ ಪ್ಲ್ಯಾನ್ ಆಗಿ ಬುಕ್ ಮಾಡಿ ಇಟ್ಟಿದ್ರು. ರೂಮು ಮತ್ತು ಟ್ರಾವೆಲು ಎಲ್ಲ ಕೂಡ ಅವರೇ ನೋಡ್ಕೊಂಡದ್ದು. ಅವರು ಕಾಶಿ ಅಂದರೆ ಸರಿ ಅವರಿಗೆ ತುಂಬ ಇಷ್ಟ. ಸೊ ಕಾಶಿ ಬಗ್ಗೆ ಎಲ್ಲ ಅವರಿಗೆ ಗೊತ್ತುಂಟು. ಸೊ ಅವರು ಬುಕ್ ಮಾಡಿದರು ಈ ರೂಮನ್ನು. ಸೊ ಅಲ್ಲಿ ಬಂದಿದ್ದೇವೆ ಈಗ. ನಾವು ಸ್ಟೇ ಮಾಡಿದಂಥ ರೂಮು ಕಾಶಿ ಗಲ್ಲಿ ಹತ್ರನೇ ಉಂಟು. ವಿಶ್ವನಾಥ ದೇವಸ್ಥಾನದ ಟೆಂಪಲ್ ಹತ್ರನೇ ಇರುವಂತಹ ಜಾಗದಲ್ಲೇ ಇರೋದು. ನಮಗಂತೂ ತುಂಬಾ ಇಷ್ಟ ಆಯಿತು ರೂಮು, ಕೋಸಿ ಆಗಿದೆ ಮತ್ತು ದೇವಸ್ಥಾನಕ್ಕೆ ತುಂಬ ಹತ್ತಿರದಲ್ಲಿ ಉಂಟು. ಹಾಗಾಗಿ ತುಂಬ ಇಷ್ಟ ಆಯಿತು. ವಿಂಡೋ ಎಲ್ಲ ತೆಗೆದು ನೋಡುವಾಗ ಆ ಕಾಶಿ ಗಲ್ಲಿ ಎಲ್ಲ ಕಾಣ್ತದೆ ನಮಗೆ. ಕಾಶಿಯಲ್ಲಿ ಎಂತೆಲ್ಲ ಮಾಡಿದ್ವಿ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡ್ತೀರಲ್ವಾ? ರಾಮ್ ರಾಮ್.